ಹಾಯ್ ಫ್ರೆಂಡ್ಸ್, ಇವತ್ತು ಫ್ಯಾಂಟಾಸ್ಟಿಕ್ ಆಗಿರೋ ಸೂಪರ್ಬ್ ಈಸಿಯೆಸ್ಟ್ ವಿತಿನ್ 10 ಮಿನಿಟ್ಸಲ್ಲಿ ಆಗುವಂಥ ಒಂದು ಸ್ವೀಟ್ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ನನ್ನ ಮಗಳಿಗೆ ಭಾಳ ಫೇವ್ರೇಟ್ ಇದು. ನಿಮ್ಮ ಮನೇಲೂ ಮಾಡಿ, ಸಖತ್ತಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ನೋಡೋಣವಾ? ನೋಡಿ, ಸ್ವೀಟ್ ರೆಡಿ ಇದೆ, ತಿನ್ನೋದಷ್ಟೇ ಬಾಕಿ. ಸ್ಪೂನಲ್ಲಿ ಕಟ್ ಮಾಡಿದ್ರೆ ಸಾಫ್ಟಾಗಿರುತ್ತೆ, ಜ್ಯೂಸಿಯಾಗಿರುತ್ತೆ. ಒಂದು ಸ್ಪೂನ್ ತಿನ್ನುವಾಗ ಇನ್ನೊಂದು ಸ್ಪೂನ್ ತಿನ್ನಲಿಕ್ಕೆ ರೆಡಿಯಾಗಿರ್ತೀವಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ನೋಡೋಣ. ನೋಡಿ, ಒಂದು ಬೌಲಲ್ಲಿ ಮಿಲ್ಕ್ ಪೌಡ್ರ್ ತೊಗೊಂಡಿದ್ದೀನಿ, ಹಾಲಿನ ಪುಡಿ ಇದು ಮಿಲ್ಕ್ ಪೌಡ್ರು. ಅದಕ್ಕೆ ಒಂದು ಸ್ವಲ್ಪ ಸೋಡಾ ಹಾಕಿ, ಆಯಿತಾ? ಸ್ವಲ್ಪ ಒಂದು ಚುಟುಕಿ ಆಗುವಷ್ಟು ಸೋಡಾ ಹಾಕಿ, ಆಮೇಲೆ ಒಂದು ಮೊಟ್ಟೆ ಹಾಕಬೇಕು. ಮೊಟ್ಟೆನ ಬೀಟ್ ಮಾಡಿಬಿಟ್ಟು, ಚೆನ್ನಾಗಿ ಬೀಟ್ ಮಾಡಿಬಿಟ್ಟು ಹಾಕಿ, ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ, ಆಯಿತಾ? ಮಿಲ್ಕ್ ಪೌಡ್ರು, ಒಂಚೂರು ಸೋಡಾ ಮತ್ತು ಮೊಟ್ಟೆ, ಇದನ್ನು ಮಿಕ್ಸ್ ಮಾಡಿಬಿಟ್ಟು ಅದು ಚೆಂದ ಮಿಕ್ಸ್ ಮಾಡುವಾಗ ಹಾಲಿನ ಪೌಡ್ರೆಲ್ಲ ಆಯಿಲಿ ಆಯಿಲಿ ಅನಿಸುತ್ತೆ. ಅದರಲ್ಲಿ ಈ ಥರ ರೋಲ್ ಮಾಡಿಕೊಂಡು ನಿಮ್ಗೆ ಯಾವ ಶೇಪ್ ಆದರೂ ಮಾಡ್ಕೊಳ್ಳಿ, ರೌಂಡ್ ಶೇಪ್ ಮಾಡ್ಬೋದು, ಇಲ್ಲ ಈ ಥರ ಶೇಪ್ ಆದರೂ ಮಾಡ್ಬೋದು. ಮಾಡಿ ರೆಡಿಯಾಗಿ ಇಟ್ಕೊಳ್ಳಿ, ಆಯಿತಾ? ಈಗ ವಿತಿನ್ 10 ಮಿನಿಟ್ಸಲ್ಲಿ ಆಗುತ್ತೆ. ಯಾರಾದರೂ ಮನೆಗೆ ಬಂದ್ರೆಲ್ಲ ಮಾಡಿಕೊಡಿ, ಇದೇನು ಸ್ವೀಟ್ ಅಂತ ಅವರೇ ಕೇಳ್ತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈಗೇನು ಮಾಡಬೇಕು, ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ನಾನೊಂದು ಅರ್ಧ ಲೀಟ್ರು ಹಾಲು ಹಾಕ್ತಾಯಿದ್ದೀನಿ, ಆಯಿತಾ? ಹಾಲು ಚೆನ್ನಾಗಿ ಕುದಿ ಬರುತ್ತೆ ನೋಡಿ. ಕುದಿ ಬರುವಂಥ ಸಮಯದಲ್ಲಿ ನೋಡಿ ರೆಡಿ ಆಗ್ತಿದೆ ಕುದಿಲಿಕ್ಕೆ. ಆ ಟೈಮಲ್ಲಿ ಏನು ಮಾಡಬೇಕು, ಸಕ್ಕರೆ ಹಾಕಬೇಕು. ಅದರದ್ದು ಕಾಲು ಭಾಗ, ನಾನು ಒಂದು ಬೌಲು ಹಾಲಿನ ಪೌಡ್ರ್ ತೊಗೊಂಡಿರೋದು, ಇದ್ರದ್ದೊಂದು ಕಾಲು ಭಾಗ ಸಕ್ಕರೆ ಸಾಕು. ಆಮೇಲೆ ಸ್ವಲ್ಪ ಏಲಕ್ಕಿ ಪೌಡರ್, ಅದು ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಅದು ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಮೆಲ್ಟ್ ಆಗಲಿ, ಆ ಶುಗರೆಲ್ಲ ಮೆಲ್ಟಾಗಿ ಮತ್ತು ಏಲಕ್ಕಿದು ಫ್ಲೇವರೆಲ್ಲ ಬರ್ತಾ ಇರುತ್ತೆ ನೋಡಿ. ಆ ಟೈಮಲ್ಲಿ ಇದನ್ನು ನಾವು ರೌಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಓವಲ್ ಶೇಪಲ್ಲಿ, ಅದನ್ನು ಹಾಕ್ಕೊಡ್ಬೇಕು. ಬೇಗ ಆಗುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಇದೆಲ್ಲ ಹಾಕ್ಕೊಡಿ. ಈ ಥರ ಒಂದು ಬೆಂಗಾಲಿ ಸ್ವೀಟ್ಸ್ ಎಲ್ಲ ಇರುತ್ತೆ ನೋಡಿ, ಆ ಟೇಸ್ಟ್ ಅನಿಸುತ್ತೆ. ಇದೆಲ್ಲ ಹಿಂಗೆ ಸುತ್ತ ಹಾಕ್ಕೊಟ್ಬಿಟ್ಟು ಮುಚ್ಚಿಡ್ಬೇಕು ಇದನ್ನು. ನೋಡಿ, ಎಲ್ಲ ಹಿಂಗೆ ಹಾಕ್ಕೊಡಿ, ದೂರ ದೂರ ಹಾಕ್ಕೊಡಿ, ಯಾಕಂದರೆ ಅದು ಅಗಲ ಆಗುತ್ತೆ. ಒಂದು 2 ನಿಮಿಷದಲ್ಲಿ ಬೇಯುತ್ತೆ, ಬೆಂದಾದ್ಮೇಲೆ ಅಗಲ ಅಗಲ ಆಗುತ್ತೆ ಸಾಫ್ಟಾಗಿ. ನೋಡಿ, ಹಿಂಗೆ ಮುಚ್ಚಿಡಿ. 2 ನಿಮಿಷ ತೆಗೆದು ನೋಡಿ, ನೋಡಿ ಎಷ್ಟು ಚೆನ್ನಾಗಾಗಿದೆ.
ನಾವು ಮಾಡಿಟ್ಟು ಶೇಪ್ ಬೇರೆ, ಅದು ಆ ಶೇಪ್ ಆದರೂ ಒಂಥರ ಚಪ್ಪಟೆಗೆ, ಅಂದರೆ ಅದು ಅಷ್ಟು ಸಾಫ್ಟಾಗಿ ಬೆಂದು ಸಿಗುತ್ತೆ ನಮಗೆ. ಈಗ ಸರ್ವ್ ಮಾಡ್ಕೊಳ್ಳಿ. ಡ್ರೈ ಫ್ರೂಟ್ಸ್ ಹಾಕ್ಕೊಂಡು, ಬಾದಾಮಿ, ಗೋಡಂಬಿ ಅದೆಲ್ಲ ಹಾಕ್ಕೊಂಡು, ಡ್ರೈ ಫ್ರೂಟ್ಸು ಮತ್ತು ಕೇಸರಿ ಬೇಕಾದರೂ ಹಾಕ್ಕೊಳ್ಬೋದು. ಹಾಕ್ಕೊಂಡು ಅದನ್ನು ಸರ್ವ್ ಮಾಡಿಕೊಂಡು ತಿನ್ನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೋಡಿ, ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಒಂದು ಎರಡು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಮೇಲೆಲ್ಲ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಆ ಸ್ಪೂನಲ್ಲಿ ಕಟ್ ಮಾಡ್ತಾಯಿದ್ರೆ ಆ ಜ್ಯೂಸ್ ಸಮೇತ ಬರುತ್ತೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ? ನೀವು ಖಂಡಿತ ಇದನ್ನು ಮಾಡಬೇಕು. ಇದು ಹೇಗಿತ್ತು ಅಂತ ನನಗೆ ಹೇಳಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.